ಸೊ ಇವತ್ತು ನಾನು ಆ, ಕೆಳದಿ ದೇವಸ್ಥಾನದಲ್ಲಿದ್ದೀನಿ. ಓಕೆ, ಇಲ್ಲೊಂದು ವಿಶೇಷತನ ಏನಂತಂದರೆ, ನಮ್ಮ ಮೈಸೂರು ಆಸ್ಥಾನದಲ್ಲಿ ಗಂಡ ಬೇರುಂಡ ಅಂತ ಒಂದು ಒಂದು ಸಿಂಬಲ್ ಇತ್ತು. ಅದಾದ ನಂತರ ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟು ಅದನ್ನು ಗಂಡ ಬೇರುಂಡನ ಅಫಿಷಿಯಲ್ ಸಿಂಬಲಾಗಿ ಮಾಡ್ಕೊಂಡಿದ್ದಾರೆ. ಓಕೆ, ಇದ ಇದ್ರಿಗಿಂತ ಮುಂಚೆ ನಮ್ಮ ರಾಜರು ಹೊಯ್ಸಳರ ಕಾಲದಲ್ಲಿತ್ತು ಗಂಡಬೇರುಂಡ, ನಮ್ಮ ವಿಜಯನಗರ ಕಾಲಘಟ್ಟದಲ್ಲೂ ಇತ್ತು. ಕೊನೆಗೆ ನಮ್ಮ ಕೆಳದಿ ಕೆಳದಿ ಆಸ್ಥಾನದಲ್ಲಿ Gandaberunda was one of the symbol. So ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಓಕೆ, ಸೊ ಇದು ನಮ್ಮ ಕರ್ನಾಟಕದ ಲಾಂಛನ, ಸಿಂಬಲ್ ಗಂಡಬೇರುಂಡ. ನೋಡಿ, ಎಷ್ಟು ಹಿಸ್ಟ್ರಿ ಎಷ್ಟು ಫ್ಯಾಸಿನೇಟಿಂಗ್ ಆಗಿದೆ ಅಂತಂದರೆ, ನಿಮಗೆ ಯಾವ ಊರಲ್ಲಿ ಹೆಂಗೆ ಹೆಂಗೆ ಯಾವ ರಾಜರು ಆಸ್ಥಾನದಲ್ಲಿ ಯಾವ ಸಿಂಬಲ್ ಇತ್ತು, ಏನು ಅವ್ರ ಲಾಂಛನ ಇತ್ತು ಅಂತ ಒಂಥರ ನಮಗೆ ಒಂದು ಗೊತ್ತಾಗತ್ತೆ ಇದರಲ್ಲೇ. ಬ್ಯೂಟಿಫುಲ್ ಅಲ್ಲ?